ಹೊಸ ಕಾರುಗಳನ್ನು ಖರೀದಿಸುವಾಗ ಗ್ರಾಹಕರು ಇದೀಗ ಬೆಲೆಯ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಸುರಕ್ಷೆಯತ್ತ ಆದ್ಯತೆಯನ್ನು ನೀಡುತ್ತಿದ್ದಾರೆ. ಇದೇ ಕಾರಣಕ್ಕೆ ಮಾರುಕಟ್ಟೆಯಲ್ಲಿ ಇದೀಗ ಕಡಿಮೆ ಬೆಲೆಯ ಕಾರುಗಳಿಗಿಂತ ಸುರಕ್ಷಿತ ಕಾರುಗಳ ಮಾರಾಟ ಪ್ರಮಾಣ ಹೆಚ್ಚಳವಾಗಿದೆ. ಅದರಲ್ಲೂ ಕೂಡ ಅಡ್ವಾನ್ಸ್ ಡ್ರೈವರ್ ಅಸಿಸ್ಟ್ ಸಿಸ್ಟಮ್ ಸೌಲಭ್ಯ ಹೊಂದಿರುವ ಕಾರುಗಳಿಗೆ ಭಾರಿ ಬೇಡಿಕೆ ಹರಿದು ಬರುತ್ತಿದೆ. ಹೀಗಾಗಿ ಭಾರತದಲ್ಲಿ ಮಾರಾಟವಾಗುತ್ತಿರುವ ಪ್ರಮುಖವಾದ ಮಧ್ಯಮ ಕ್ರಮಾಂಕದ ಹಲವು ಕಾರುಗಳು ಎಡಿಎಎಸ್ ಫೀಚರ್ಸ್ ಅನ್ನು ಪಡೆದುಕೊಂಡಿವೆ. ಎಡಿಎಎಸ್ ಸೌಲಭ್ಯ ಸಂಪೂರ್ಣವಾಗಿ ರಡಾರ್ ಆಧರಿಸಿ ಕಾರ್ಯನಿರ್ವಹಿಸಲಿದ್ದು, ಇದು ವಿವಿಧ ಫೀಚರ್ಸ್ಗಳೊಂದಿಗೆ ಸಂಭಾವ್ಯ ಅಪಘಾತಗಳನ್ನು ಪರಿಣಾಮಕಾರಿಯಾಗಿ ತಗ್ಗಿಸಲಿದೆ. ಹೌದು, ಅಪಘಾತಗಳನ್ನು ತಡೆಯುವಲ್ಲಿ ಎಡಿಎಎಸ್ ಫೀಚರ್ಸ್ ಮಹತ್ವದ ಪಾತ್ರ ವಹಿಸಲಿದೆ. ಇದರಿಂದಾಗಿ ಭಾರತದಲ್ಲಿ ಇತ್ತೀಚೆಗೆ ಹಲವು ಕಾರುಗಳು ಈ ಹೊಸ ಸುರಕ್ಷಾ ಫೀಚರ್ಸ್ ಹೊಂದಿದ್ದು, ಮಹೀಂದ್ರಾ XUV 3XO ಕೂಡ ಎಡಿಎಎಸ್ ಫೀಚರ್ಸ್ ಅನ್ನ ಪಡೆದುಕೊಂಡಿದೆ. ಹೊಸ ಕಾರ್ನಲ್ಲಿ ಲೆವೆಲ್ 2 ಎಡಿಎಎಸ್ ಸೌಲಭ್ಯವನ್ನ ಜೋಡಣೆ ಮಾಡಲಾಗಿದೆ. ಇದು ಸದ್ಯ ಭಾರತದಲ್ಲಿ ಖರೀದಿಗೆ ಲಭ್ಯವಾದ ಅತಿ ಕಡಿಮೆ ಬೆಲೆಯ ಎಡಿಎಎಸ್ ಕಾರು ಮಾಡೆಲ್ ಆಗಿದೆ. ಲೆವೆಲ್ 2 ಎಡಿಎಎಸ್ನಲ್ಲಿ electronic parking brake, auto hold, hill start, hill descent, 360 degree camera, blind spot monitor ನೀಡಲಾಗಿತ್ತು. ಇದು ಎಕ್ಸ್ ಶೋರೂಮ್ ಪ್ರಕಾರ 11.99 ಲಕ್ಷ ಬೆಲೆಯನ್ನ ಹೊಂದಿದೆ. ಬಜೆಟ್ ಬೆಲೆಯಲ್ಲಿ ಎಡಿಎಎಸ್ ಸೌಲಭ್ಯವನ್ನ ಹೊಂದಿರುವ ಕಾರುಗಳಲ್ಲಿ ಹ್ಯುಂಡಾಯ್ ವೆನ್ಯೂ ಕೂಡ ಪ್ರಮುಖವಾಗಿದೆ. ಇದರಲ್ಲಿ ಲೆವೆಲ್ 1 ಎಡಿಎಎಸ್ ಸೌಲಭ್ಯವನ್ನ ನೀಡಲಾಗಿತ್ತು. ಇದರಲ್ಲಿ forward collision avoid assist, lane keeping assist, lane departure warning, driver attention warning, lane following assist ಮತ್ತು ಹೈ ಬೀಮ್ ಅಸಿಸ್ಟ್ ಸೌಲಭ್ಯಗಳಿವೆ. ಇದು ಎಕ್ಸ್ ಶೋರೂಮ್ ಪ್ರಕಾರ 12.44 ಲಕ್ಷ ಬೆಲೆಯನ್ನು ಹೊಂದಿದೆ. ಇದು ಟಾಪ್ ಎಂಡ್ ಮಾದರಿಗಳಲ್ಲಿ ಮಾತ್ರ ಖರೀದಿಗೆ ಲಭ್ಯವಿದೆ. ಎಡಿಎಎಸ್ ಸೌಲಭ್ಯವನ್ನು ಹೊಂದಿರುವ ಮಧ್ಯಮ ಕ್ರಮಾಂಕದ ಕಾರುಗಳಲ್ಲಿ ಹೋಂಡಾ ಸಿಟಿ ಸೆಡಾನ್ ಪ್ರಮುಖ ಆವೃತ್ತಿಯಾಗಿದೆ. ಇದರಲ್ಲಿ ಲೆವೆಲ್ 2 ಎಡಿಎಎಸ್ ಫೀಚರ್ಸ್ ಅನ್ನು ನೀಡಲಾಗಿದೆ. ಇದರಲ್ಲಿಯೂ ಕೂಡ 360 degree camera, blind spot monitor system ಸೇರಿದಂತೆ ಹಲವು ಆಕ್ಟಿವ್ ಸೇಫ್ಟಿ ಫೀಚರ್ಸ್ ನೀಡಲಾಗಿದೆ. ಸಿಟಿ ಕಾರಿನ ವಿ ವೇರಿಯಂಟ್ ನಂತರದ ಮಾದರಿಗಳಲ್ಲಿ ಎಡಿಎಎಸ್ ಫೀಚರ್ಸ್ ಲಭ್ಯವಿದೆ. ಇದು ಎಕ್ಸ್ ಶೋರೂಮ್ ಪ್ರಕಾರ 12.70 ಲಕ್ಷ ಆರಂಭಿಕ ಬೆಲೆಯನ್ನು ಹೊಂದಿದೆ.
ಹೊಸ ಕಿಯಾ ಸೋನೆಟ್ ಕಾರು ಕೂಡ ಲೆವೆಲ್ 1 ಎಡಿಎಎಸ್ ಸೌಲಭ್ಯದೊಂದಿಗೆ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಇದರಲ್ಲಿ forward collision warning, lane departure warning, forward collision avoid system, high beam assist ಮತ್ತು ಲೇನ್ ಕೀಪ್ ಅಸಿಸ್ಟ್ ಸೌಲಭ್ಯಗಳನ್ನು ನೀಡಲಾಗಿದೆ. ಜೊತೆಗೆ ಇದರಲ್ಲಿ ಗರಿಷ್ಠ ಸುರಕ್ಷಾ ಫೀಚರ್ಸ್ ಹೊಂದಿರುವ ಹೊಸ ಸಾನೆಟ್ ಕಾರಿನ ಎಡಿಎಎಸ್ ಫೀಚರ್ಸ್ ಆವೃತ್ತಿಯು ಎಕ್ಸ್ ಶೋರೂಮ್ ಪ್ರಕಾರ 14.55 ಲಕ್ಷ ಬೆಲೆಯನ್ನು ಹೊಂದಿದೆ. ಇನ್ನು ಹೊಸದಾಗಿ ಬಿಡುಗಡೆಯಾಗಿರುವ ಹೋಂಡಾ ಎಲಿವೇಟ್ನಲ್ಲೂ ಕೂಡ level 2 advance driving assist system ಅನ್ನು ನೀಡಲಾಗಿದೆ. ಇದರಲ್ಲಿ collision braking system, lane departure warning, adaptive cruise control, lane keep assist, road departure warning ಮತ್ತು ಆಟೋಮೆಟಿಕ್ ಹೈ ಬೀಮ್ ಅಸಿಸ್ಟ್ ಸೌಲಭ್ಯಗಳನ್ನು ನೀಡಲಾಗಿದೆ. ಎಡಿಎಎಸ್ ಫೀಚರ್ಸ್ ಹೊಂದಿರುವ ಎಲಿವೇಟ್ ಕಾರು ಎಕ್ಸ್ ಶೋರೂಮ್ ಪ್ರಕಾರ 15.21 ಲಕ್ಷ ಬೆಲೆಯನ್ನು ಹೊಂದಿದೆ. ಇದು ಹೋಂಡಾ ಕಂಪನಿಗೆ ಭರ್ಜರಿ ಬಿಸ್ನೆಸ್ ತಂದುಕೊಡುತ್ತಿದೆ.